ಮೈಗೆ ಕೈ ಎಲ್ಲನ ನನಗೆ ತೀಟೆ ಆಗ್ತೈತಿ. ಎಲ್ಲನ ನೀನೇ ತಾನೇ ಮಾಡ್ತಾ ಇರೋದು. ಏಯ್ ಮೂಗಿ, ಏಯ್ ಮಳ್ಳಿ, ಮೂಗಿ ಮೂಗಿ ಗಗ್ಗಿ, ನೀನು ಗಗ್ಗಿ ಗಗ್ದಲ್ಲು. ಹ್ಞೂ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ಮಳ್ಳಿ ಹಂಗೆ ಮಾಡಿ ಇಲ್ಲಿ ಕುಕ್ಕರಿಸ್ಕೊಂಡಿದ್ಯೇನೆ, ಮಳ್ಳಿ ಹಂಗೆ ಮಾಡಿದ್ಯೇನೆ ಗಗ್ಗಿ. ಅಯ್ಯೋ ಚಿಕ್ಕಮ್ಮ, ನಾನೇನು ಮಾಡಿದೆ? ನಾನೇನು ಮಾಡಿಲ್ಲಪ್ಪ. ನನ್ನ ಮೇಲೆ ಯಾಕೆ ನೀವು ಇಷ್ಟೊಂದು ಜೋರು ಮಾಡ್ತಾಯಿದ್ರ? ನಾನೇನು ಮಾಡಿಲ್ಲ. ನನಗೆಲ್ಲ ಗೊತ್ತು ಕಣೆ, ಎಲ್ಲ ಗೊತ್ತು. ಹಾಂ, ತಿರುಗಿಸ್ ಬರೇ ಹೇಳಿದ್ರ ಅದೊಟ್ಟು ನೋವು. ಹಾಂ, ಇವಾಗ ನಾನು ಉಂಬಾದ್ರಕ್ಕೆ ಖಾರದ ಪುಡಿ ಹಾಕ್ತಾ ಇದ್ದೀರಾ, ಖಾರ ಆಗಲಿ ಅಂತ ನಾನು ಮಾಡಿರೋದ ನನಗೆ ಮಾಡಿ ತೋರಿಸ್ತಾ ಇದ್ದೀರಾ. ಹಾಂ, ಉಂಬಾದ್ರಕ್ಕೆ ಖಾರದ ಪುಡಿ ಹಾಕಿದ್ದೀರ, ನಾನು ಉಂಬಾದ್ರಕ್ಕೆ. ಹಾಂ, ನೀರು ಇಕ್ಕೊಂಬದ್ರಕ್ಕೆ ತೀಟೆ ಸೊಪ್ಪು ಹಾಕಿದ್ದೀರಾ. ತೀಟೆ ಸೊಪ್ಪು ಹಂಗೆ ಐತೆ. ನಾನು ಹೋಗಿ ನೋಡಿದೆ, ಯಾಕೆ ಮೈಕೈ ಎಲ್ಲ ತೀಟೆ ಆಗುತ್ತೆ ಅಂತ ಹೇಳಿ. ಚಿಕ್ಕಮ್ಮ, ನಾನು ಹಾಕಿಲ್ಲ, ನೀನು ಸುಮ್ಮ ಸುಮ್ಮನೆ ಮಾತಾಡಬೇಡ. ಸುಮ್ಮ ಸುಮ್ಮನೆ ಮಾತಾಡಿದೀಯ ಅಂದರೆ ಸರಿ ಹೋಗೋದಿಲ್ಲ ನೋಡು. ಹ್ಞೂ, ಆಲೇನೆ ಜಗಳ ತೆಗಿಬೇಡ ನೀನು. ಸುಮ್ಮನೆ ಇದ್ದೆ ಎರಡು ದಿನ, ಈಗ ಆಲೇನೆ ಜಗಳ ತೆಗಿತಾ ಇದೀಯಾ? ಅಲ್ಲ ಕಣೆ, ನಾನು ನೀನು ಮಾಡಿರೋದೆಲ್ಲನ ಹೇಳ್ತಾ ಇದ್ದೀನಿ. ಹ್ಞೂ, ನನಗೆ ಗೊತ್ತಾಗಲ್ಲ ಅಂತ ಮಾಡ್ತಾ ಇದೀಯಾ? ಲೇ, ನಾನು ನಿನಗೆ ನಾನು ಎರಡರಷ್ಟು ದೊಡ್ಡವಳು, ನನಗೆ ಗೊತ್ತಾಗಲ್ವೇನಿ? ನನಗೆ ಚಳ್ಳೆಹಣ್ಣು ತಿನ್ಸಕ್ಕೆ ಬರ್ತಾ ಇದೀಯಾ? ನೀನೇ ಖಾರದ ಪುಡಿ ಹಾಕಿದ್ಯಾ, ನೀನು ಉಪ್ಪು ಖಾರದ ಪುಡಿ ಎಲ್ಲ ಹಾಕಿದ್ಯಾ ಅಂಬೋದು ಗೊತ್ತು. ಉಂಡಿಲ್ವೇ ನಾನು? ಹ್ಞೂ, ಎರಡು ಮೂರು ದಿನ ಆಗೈತೆ, ಪಿತ್ತ ನೆತ್ತಿಗೆ ಏರ್ತಾ ಐತೆ. ಹ್ಞೂ, ನಾನು ಹೋಗಿ ಅವ್ರ ಮನೆಯಾಗ ಒಂದಿಟ್ಟು ಹೆಂಗಾನ ಉಂಡು ಬಂದೆ ರುಕ್ಕಮ್ಮವ್ರ ಮನೆಯಾಗೆ. ಮನೆಯಾಗ ತಟ್ಟೆ ತಾಂಡು ಒಂದಿಟ್ಟು ಉಂಬಾನ ಅಂತ ಕುಕ್ಕಂಡ್ರೆ ಸಾಕು, ಹಂಗೇನೆ ಇಲ್ಲದ್ದು ಅವಾಂತರಗಳಾಗ್ತವೆ. ಖಾರ ಆಗುತ್ತೆ, ನೆತ್ತಿಗೇರ್ದಂಗೆ ಆಗುತ್ತೆ, ಉಂಬಕ್ಕಾಗಲ್ಲ, ಹಿಂಗಾಗ್ತೈತೆ. ನೀನು ಮಾಡೋದೆಲ್ಲ ನನಗೆ ಗೊತ್ತು ಕಣೆ, ನೀನೇ ಮಾಡ್ತಾ ಇರೋದು ಇದೆಲ್ಲನ ಅಂತ ನನಗೆ ಗೊತ್ತಾಗೈತೆ. ಅಯ್ಯೋ ಚಿಕ್ಕಮ್ಮ, ಸುಮ್ಮನೆ ಯಾಕೆ ಹಂಗೆ ತಿಳ್ಕೊಂತೀರ? ನಾನು ಯಾಕೆ ಹಂಗೆ ಮಾಡೋಕೆ ಹೋಗೋಣ? ನಾನು ಯಾವತ್ತೂ ಹಂಗೆ ಮಾಡಿಲ್ಲ. ಸುಮ್ಮನೆ ಹಂಗೆಲ್ಲ ತಿಳ್ಕೊಂಬಕ್ಕೆ ಹೋಗ್ಬೇಡ್ರಿ. ನಾನು ಯಾಕೆ ಹಂಗೆ ಮಾಡೋಣ ಹೇಳು? ಹಂಗೆ ಮಾಡೋದ್ರಿಂದ ನನಗೇನು ಸಿಗಂಗೈತೆ ಚಿಕ್ಕಮ್ಮ? ನಾನೇನು ಹಂಗೆ ಮಾಡೋದಿಲ್ಲ. ನೋಡು, ನಿನ್ನ ನೋಡತಕ್ಕ ನೋಡ್ತಾ ಇದ್ದೀನಿ, ಹಿಡ್ಕೊಂಡು ಜಡ್ದು ಬಿಡ್ತೀನಿ. ಯಾಕೆ ಅದೇ ಕಮ್ಮಿ ಆದ್ವು ಅಂತ ಆಟ ಆಡ್ತಾ ಇದ್ದೀರಾ, ಜಾಸ್ತಿ ಮೆರಿತಾ ಇದ್ದೀರಾ ನೀವಿಬ್ರು. ಜಾಸ್ತಿ ಮೆರೆದು ಬಿಟ್ಟರೆ ಈ ಚೌಡಮ್ಮಂತಾಗ ಅವೆಲ್ಲ ನಡೆಯೋದಿಲ್ಲ. ಹ್ಞೂ, ನಿಮ್ಮ ಅಪ್ಪ ಏನೇ ಅಲ್ಲ, ಯಾವನೇ ಇರ್ಲೇಳು, ಹ್ಞೂ, ಬಸಪ್ಪನೇ ಇರಲಿ, ಅದು ಯಾವನ್ ಬರ್ತಾನೆ ಬರಲಿ. ಅದಕ್ಕೇನೆ ನಾನೇನು ಸುಮ್ಮನೆ ಇರೋದಿಲ್ಲ. ಹ್ಞೂ, ಯಾಕೆ ಸುಮ್ಮನೆ ಇದ್ದಾಳೆ ನಮ್ಮ ಚಿಕ್ಕಮ್ಮ ಅಂತ ಅನ್ನಿಸ್ತಾ ಆಯ್ತಾ ನಿನಗೆ? ಅಲ್ಲ ಚಿಕ್ಕಮ್ಮ, ನಾವು ಹಾಕಿಲ್ಲ, ಯಾವ ತೀಟೆ ಸೊಪ್ಪು ಹಾಕಿಲ್ಲ, ಯಾವ ಖಾರದ ಪುಡಿನೂ ಹಾಕಿಲ್ಲ. ಸುಮ್ಮ ಸುಮ್ಮನೆ ಹೇಳಿದರೆ.
ಯಾಕೆ ಅಕ್ಕ, ಏನಾತೆ?
ನೀನಲ್ಲ ಕಣೋ, ನೀನು ಜಾಣ, ನೀನು ಅಂಥವೆಲ್ಲ ಏನೋ ಮಾಡೋಕ್ಕೋಗಲ್ಲ. ಇವಳು ಇದ್ದಾಳಲ್ಲ, ಇವಳು ತಿಳಿಯಲ್ಲ ಅಮ್ಮ ಹಂಗಿರ್ತಾಳೆ. ಎಷ್ಟು ಮಂಗ್ಲಿ ಹಂಗಿದ್ದು ಎಂಥ ಕೆಲಸ ಮಾಡ್ತಾ ಇದ್ದಾಳೆ. ಅದಕ್ಕೇನೆ ಇವಳು ತೀಟೆ ಸೊಪ್ಪೆಲ್ಲ ಹಾಕಿದ್ಲು ನನಗೆ, ಖಾರದ ಪುಡಿ ಎಲ್ಲ ಹಾಕಿದ್ಲು. ಅದಕ್ಕೆ ನೀವು ಕಣಪ್ಪ ಬೈತಾ ಇರೋದು, ನಿನ್ನಲ್ಲ.
ನಮ್ಮ ಅಕ್ಕಗೆ ಬೈದ್ರು ನನಗೆ ಬೈದಂಗೆನೆ. ನಮ್ಮ ಅಕ್ಕಗೆ ಯಾಕೆ ಬೈಯೋದು? ನಮ್ಮ ಅಕ್ಕಗೆ ಬೈಬೇಡ ಚಿಕ್ಕಮ್ಮ ನೀನು. ನಮ್ಮ ಅಕ್ಕಗೆ ಯಾಕೆ ಬೈತೀಯಾ?
ನೋಡು ಹಿಂಗೆ ಮಾತಾಡುತ್ತೆ. ನೀನಂದರೆ ಒಂದಿಷ್ಟು ಭಯ ಅಲ್ಲ, ಅದಕ್ಕೆ ನಿನ್ನ ಹತ್ರ ನಯಸಿಗೆ ಬರುತ್ತೆ ಕಣೋ ಗುಂಡ. ಹಾಂ, ನೀನಂದರೆ ಸ್ವಲ್ಪ ಭಯ ಈ ಅಮ್ಮನಿಗೆ, ಅದಕ್ಕೇನೆ. ಏ, ನಾನೇನು ಯಾರನ್ನೂ ಕೇಳಲ್ಲ, ನೋಡ್ತಕ್ಕ ನೋಡ್ತೀನಿ, ದೊಡ್ಡನೆ ತಾಂಬ್ತೀನಿ. ಹ್ಞೂ, ನಿಮ್ಮಿಬ್ರಿಗೆ ನಾನು ಕೇಳಲ್ಲ ಕಣೆ.
ನೋಡು ಬಸಣ್ಣಮ್ಮ, ನೋಡು, ಅವಳ ಬುದ್ಧಿ ಮಾತ್ರ ಬಿಡಲ್ಲ ಅವಳು. ನೋಡು, ಅವಳನ್ನ ನಿಮ್ಮ ಮನೆಯಾಗ ನೀನು ಇಕ್ಕೊಂಡಿದ್ದೆ ತಪ್ಪು. ಹೋಗ್ಲ ಬಾಡಿಗೆ ಮನೆಗೆ ಹೋಗಿ ನಿಂತಾಳೆ, ಕಳಿಸು ಹಸಿ ಕೇಳ್ತೀನಿ, ಮನೆಯಿಂದ ಹೊರಗೆ ಕಳಿಸು.
ನೋಡ್ತಾ ಇದ್ದೀನಿ ಅವಳು ಅವೆಲ್ಲ ನಾವು ಅವತಾರಗಳ್ನ. ತಡಿಯಮ್ಮ ನೋಡ್ತೀನಿ. ಹ್ಞೂ ಸರಿಯಾಗಿ ಅವಳಿಗೆ ನೋಡಿ ನಾನೆಲ್ಲ ಮಾತಾಡ್ತೀನಿ, ಸುಮ್ಕಿರು.
ಅವತಾರ ಆಡ್ತೀಯ, ಎಷ್ಟು ಹೇಳ್ತೀನಿ ಹಾಂ, ಹಿಂಗೆಲ್ಲ ಮಾಡಬೇಡ ಕಣೆ, ಹಿಂಗೆಲ್ಲ ಮಾಡಬೇಡ ಅಂತೇಳಿ ಎಷ್ಟು ಹೇಳಿದ್ರು ಅವತಾರ ಆಡ್ಕೊಂಡು ಇಲ್ಲದಿದ್ದು ಮಾಡಕ್ಕೆ ಹೋಗ್ತಾಳೆ. ಹಾಂ, ಏನೇ ನಿನಗೆ ಸರಿಯಾಗಿ ಮಾಡ್ತೀನಿ ತಡಿ. ಹ್ಞೂ, ಏನು ಅನ್ಕೊಂಬಿಟ್ಟಿದ್ಯಾ ನೀನು, ಏನು ಅನ್ಕೊಂಡಿದೀಯ ಅಂತ? ಯಾಕೆ ಚಿಕ್ಕಮ್ಮ ಒಯ್ಯೋದು? ಅಪ್ಪ ಬರಲಿ ತಡಿ, ಹೇಳ್ತೀನಿ ಹೇಳ್ತೀನಿ ತಡಿ, ಅಪ್ಪ ಬರಲಿ. ಹೇಳು, ನೀನು ಮಾಡೋದು ಒಂದ ಎರಡ ಅವತಾರಗಳು? ಹಾಂ, ಏನು ಅವತಾರಗಳು ಆಡ್ತೀಯ ನೀನು? ನಾನು ನೋಡ್ತಾ ಇದ್ದೀನಿ, ಎಲ್ಲ ನೀವು ಮಾಡೋವೆಲ್ಲ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ನೀವು ತಿಳ್ಕೊಂಡಿದ್ದೀರಾ? ಊಟದ ಖಾರದ ಪುಡಿ ಹಾಕಿದ್ದು ಎಲ್ಲ ನನಗೆ ಗೊತ್ತೈತೆ. ಏನೇನು ಮಾಡ್ತಾ ಇದ್ದೀರಾ ನೀವಿಬ್ಬರು ಸೇರ್ಕೊಂಬಂದು ಎಲ್ಲ ಗೊತ್ತೈತೆ. ಎಲ್ಲ ಗೊತ್ತಿರೋದಕ್ಕೆ ನಾನು ಮಾತಾಡ್ತಾ ಇರೋದು.
ಏನು ಗೊತ್ತೈತೆ? ನಾನು ಹಾಕಿಲ್ಲ ಅಂತ ಹೇಳ್ತೀನಿ. ಯಾರು ಹಾಕಿಲ್ಲ ಏನೋ. ಹ್ಞೂ, ನಾವು ಹಾಕಿಲ್ಲ, ನಾವ್ಯಾಕೆ ಹಾಕೋಣ? ನಮ್ಮ ಅಕ್ಕನ ಒಯ್ಬೇಡ ಚಿಕ್ಕಮ್ಮ, ಸುಮ್ಮನೆ ಬಿಟ್ಟರೆ ಸರಿ. ನಾನು ಏನಿಲ್ಲ ನೋಡು, ಸುಮ್ಮನೆ ಬಿಟ್ಟರೆ ಸರಿ ಚಿಕ್ಕಮ್ಮ.
ನೋಡು, ಎಂದಾಗಿನ್ನಾನ ಎಂಥ ನಾಟಕ ಆಡಿದ್ಲು ನಿಂತಾಗೆ ಬಸಣ್ಣ ಮಾಮ. ಚೆನ್ನಾಗಿರ್ತೀನಿ ನಾನು, ಚೆನ್ನಾಗಿರ್ತೀನಿ ಅಂತ ಹೇಳೋದು. ನಾನು ಅದಕ್ಕೆ ನಂಬೇಡ ಅಂತ ಹೇಳಿದೆ. ನಾನು ಹೇಳಿಲ್ವೇ ನಿನಗೆ ನಂಬೇಡ, ಅವಳು ಏನೇ ಹೇಳಿದ್ರು ಅವಳನ್ನ ಮಾತ್ರ ನಂಬೇಡ, ಅವಳು ಉಸಿರು ಒಳ್ಳೆ ಇದ್ದಂಗೆ ನಂಬೇಡ ಅಂತ ಹೇಳಿ ನಾನು ಹೇಳಿದ್ದೀನಿ ನಿನಗೆ. ಹ್ಞೂ ನೋಡು ಎಂತೆಂಥ ಇದು ಮಾಡ್ತಾಳೆ ಅವಳು ಅಂತ ಹೇಳಿ ನೋಡು, ಎಷ್ಟು ಇದು ಮಾಡ್ತಾ ಇದ್ದಾಳೆ ಅಂದರೆ ಅಷ್ಟು ಇದು ಮಾಡ್ತಾಳೆ. ಹುಡುಗರ ಮೇಲೆ ಅದು ಏನು ಅವಳಿಗೆ ಇಷ್ಟನೇ ಇಲ್ಲ, ಸುಮ್ಮನೆ ನಾಟಕ ಆಡೋ ಥರ ನಾಟಕ ಆಡ್ತೀನಿ ಅಂತಾಳೆ. ಹ್ಞೂ ನಾಟಕ ಆಡೋಕೆ ಹೋಗಿ ನೋಡ್ತಾಳೆ ನಾಟಕ.
ಅದೇ ಮತ್ತೆ ಚೆನ್ನಾಗಿರ್ತೀನಿ ಕಣಪ್ಪ, ಇನ್ಮೇಲೆ ಹುಡುಗರು ನೋಡ್ಕೊಂಡು ಯಾವ ಮಾತಾಡೋಕೆ ಹೋಗಲ್ಲ, ಎಲ್ಲರೂ ಸೆನಕ್ಕಿರೋಣ ಅಂತ ಬೊಗಳಿದ್ಲು. ಹ್ಞೂ ಹಿಂಗೆ ಇವಳು ನೋಡ್ಕೊಂಬೋದು, ಇವಳು ಬಂಡವಾಳ ಎಷ್ಟರಯ್ಯ ಗೊತ್ತಾಗ್ತಾಯ್ತು. ನಾನು ಕಣ್ಣಾರೆ ನೋಡಿಬಿಟ್ಟೆ ಕಣಮ್ಮ ಇವತ್ತು, ಕಣ್ಣಾರೆ ನನ್ನ ಮಕ್ಳಿಗೆ ಹಿಡ್ಕೊಂಡು ಒಯ್ಯೋದು ನನ್ನ ಕಣ್ಣಾರೆ ನೋಡಿಬಿಟ್ಟೆ ಬಿಡು, ಕಣ್ಣಾರೆ ನೋಡಿಬಿಟ್ಟೆ. ಹ್ಞೂ ಇಷ್ಟು ದಿವಸ ನೀನು ತೋರಿಸಿರೋದು ನೋಡಿದ್ದೆ, ಇವಾಗ ನಾನು ಕಣ್ಣಾರೆ ನೋಡಿದ ಮೇಲೇ ನನಗೆ ಇವಳು ಬಂಡವಾಳ ಏನು ಅಂತ ಚೆನ್ನಾಗಿ ಅರ್ಥ ಆಯಿತು. ಹ್ಞೂ ಎದ್ದಾಗ ನೋಡಿದರೆ ಹೆಂಗೆ ಬೊಗಳಿದ್ಲು, ಇವಾಗ ನೋಡಿದ್ರೆ ಹೆಂಗೆ ಆಡ್ತಾ ಇದ್ದಾಳೆ ಹುಡುಗರ ಮೇಲೆ.
ತಾಳೆ ಅಪ್ಪ ಬರಲಿ ಹೇಳ್ತೀನಿ.
ಯಾರ ಗುಂಡ ಬಿಡಿಸು.
ಬಿಡು ಚಿಕ್ಕಮ್ಮ ಬಿಡು, ಒಯ್ಬೇಡ ನಮ್ಮ ಅಕ್ಕಯ್ಯನ, ನಮ್ಮ ಅಕ್ಕಯ್ಯನ ಒಯ್ಬೇಡ ಚಿಕ್ಕಮ್ಮ, ಒಯ್ಬೇಡ ನಮ್ಮ ಅಕ್ಕಯ್ಯನ.
ಒಯ್ದಂಗಿರ್ತೀನೇನು? ಒಯ್ದೇ ಒಯ್ತೀನಿ. ಹ್ಞೂ ಒಯ್ಬೇಡ ಅಂದರೆ ನಾನು ಕೇಳಲ್ಲ. ಓ ಎಷ್ಟಿಂದ ಮಾಡ್ತಾಳೆ ಇವಳು. ನನ್ನ ಮಗಳಿಗೆ ಇಟ್ಕೊಂಡು ಒಯ್ತಾ ಇದ್ದೀನಿ, ಸರಿಯಾಗಿ ಒದ್ಯಲ್ಲ ಗುಂಡ ಹೇಳ್ತೀನಿ, ಒದ್ಯ ನಾನು ಒಯ್ತೀನಿ ಒಯ್ಯ. ಅಯ್ಯಪ್ಪ ಬಿಡು ಬಿಡು, ಅಯ್ಯಮ್ಮ ಹೆಂಗೆ ಒಯ್ತಾನೆ ನೋಡು. ಎಲೆ ನಿನ್ನ ಕೈ ನೋಡಿದ್ರೆ ಇರೋದಿಲ್ಲ ಮೇಲೆ, ಇಲ್ಲಾರ ಒಯ್ತಾರೆ, ಕಾಲು ಕಾಲಿಗೆ ಯಾರೋ ಒಯ್ತಾ ಇದ್ದಾರೆ, ಗಾಯನ ಇಸುಕ್ತಾ ಇದ್ದಾರೆ. ಅಪ್ಪ ಗಾಯ ಉರಿ ಉರಿ, ಅಯ್ಯೋ ಗಾಯ ಗಾಯ, ಯಾರೋ ಗಾಯನ ಇಸುಕ್ತಾ ಇದ್ದಾರೆ ಅಂತ.
ಶಾರದಾ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾಳೆ ಕಣಮ್ಮ ಋತು. ಶಾರದಾ ಇವಳಿಗೆ ಕ್ಲಾಸ್ ತಗೊಂಡವಳೆ, ನಾನು ಅವಳಿಗೆ ಕ್ಲಾಸ್ ತಗೊಂತೀನಿ ಅಂತೇಳಿ ಹೇಳ್ತಿತ್ತು ನಮ್ಮ ಶಾರದಾ. ನಮ್ಮ ಶಾರದಾ ಚೆನ್ನಾಗಿ ಕ್ಲಾಸ್ ತಗೊಂಡೈತಿ.
ಸುಮ್ಮನಿರು, ಸರಿಯಾಗಿ ಆಗ್ಬೇಕು ಇವಳಿಗಿನ್ನ, ಚೆನ್ನಾಗಿ ಬುದ್ಧಿ ಕಲ್ತ್ಕೋಬೇಕು.
ಬಿಡು ಮತ್ತೆ ಬಿಡು.
ಅಯ್ಯೋ ಬಿಡ್ತೀನಿ ಬಿಡ, ಗಾಯ ಇಸಕ್ ಬಿಡ ಬಿಡು. ಅಯ್ಯೋ ಗಾಯ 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 ಗಾಯ, ಅಮ್ಮ ಗಾಯ ನೋವಾಗ್ತೈತೆ, ಗಾಯ ನೋವಾಗ್ತೈತೆ, ಗಾಯ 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 ಗಾಯ, ಬಿಡು ಬಿಡು ಬಿಡು.
ಹಂಗೆ ಇಸಕ್ ಬಿಡ್ತೀನಿ ಲಂಬಡಿ. ಹ್ಞೂ ಇನ್ನು ಸೆಪ್ಟಿಕ್ ಆಗಬೇಕು ಗಾಯ ಎಲ್ಲ ಸೆಪ್ಟಿಕ್ ಆಗಿ ಇನ್ನು ಇವಾಗ ಕಾಲು ತೆಗಿಬೇಕು ಲಂಬಡಿನಿಂದ. ಕಾಲೇ ಕೊಯ್ಸ್ತೀನಿ ಇಲ್ಲಿಗೆ, ಬಿಡಲ್ಲ, ಕಾಲು ಕೊಯ್ಸ್ತೀನಿ. ಅಪ್ಪ ಗಾಯ ಗಾಯ ನೋಯ್ತೈತೆ. ಇಲ್ಲಿ ಯಾರು ಇದ್ದೀರಾ? ಇಲ್ಲಿ ಯಾರು ಇಸುಕ್ತಿರೋದು? ಹಾಂ, ಯಾರು? ಅವ್ನು ನೋಡಿ ಹತ್ಲ ಒಯ್ತಾ ಇದ್ದಾನೆ. ನಾವು ಎರಡು ಕೈ ಅಲ್ಲೇ ಇದ್ದಾನೆ. ಯಾರು ಒಯ್ತಿರೋದು? ಯಾರು ಗಾಯ ಇಸುಕ್ತಿರೋದು? ಯಾರು? ಮತ್ತೆ ಹಿಂಗೆ ಆಗಬೇಕು. ನಾವು ಸುಮ್ಮನಿದ್ರೆ ನಮ್ಮ ಸುದ್ದಿಗೆ ಯಾಕೆ ಬರೋದು ನೀನು? ನಾವು ಸುಮ್ಮನೆ ಇದೀವಿ ತಾನೆ. ನಮ್ಮ ಸುದ್ದಿಗೆ ಬಂದರೆ ಹಿಂಗೆ ಮತ್ತೆ ಆಗೋದು ಚಿಕ್ಕಮ್ಮ ನಿನಗೆ. ಹ್ಞೂ, ನಮ್ಮ ಸುದ್ದಿಗೆ ಬರಬೇಡ ನೀನು. ಏಯ್, ನಾನೇನು ಮಾಡಿದೆ? ನಾನು ಕೇಳಿದ ಅಷ್ಟೇ. ನನಗೆ ಯಾಕನ ಸಿಟ್ಟು ಬಂತು ನಿಮ್ಮ ಮೇಲೆ, ಅದಕ್ಕೆ ನಾನು ಕೇಳಿದ್ದೆ ಅಷ್ಟೇ. ನಾನೇನೋ ಮಾತಾಡಿದ್ದೆ? ನಾನೇನ ಅಂದೆ? ನಾನೇನೋ ಮಾತಾಡಿದ್ದೇನೆ? ಹಾಂ, ನಾನೇನೋ ಮಾತಾಡಿಲ್ಲ ಏನಿಲ್ಲ. ಹ್ಞೂ, ನಾನೇನೋ ಮಾತಾಡಿದರೆ ಬಿಡಪ್ಪ ಅನ್ಬೋದು. ನಾನೇನು ಮಾತಾಡಿಲ್ಲ ಏನಿಲ್ಲ. ಮತ್ತೆ ಯಾಕೆ ಒಯ್ಬೇಕು ಮತ್ತೆ ಇಟ್ಕೊಂಡು ಬಂದು? ನಾವು ಹಾಕಿಲ್ಲ ಅಂತ ಹೇಳಲಿಲ್ವೇ? ನಾವ್ಯಾಕೆ ಹಾಕೋಣ? ನಾವಂಥ ಬುದ್ಧಿ ಮಾಡಲ್ಲ. ನಮ್ಮ ಅಪ್ಪ ಅಂತ ಬುದ್ಧಿ ಕಲಿಸಿಲ್ಲ ನನಗೆ. ಇಲ್ಲಿ ಯಾರಿದ್ದಾರೆ ನೋಡು, ಯಾರಂಗ ಈಸುತ್ತಾ ಇದ್ದಾರೆ. ಯಪ್ಪ ಉರಿ ಉರಿ ಅಪ್ಪ, ಹಂಗೆ ಸ್ವಲ್ಪ ವಾಸ ಐತೆ, ಆಯಿಂಟ್ಮೆಂಟಲ್ಲಿ ಹಚ್ಕೊಂಡು ಇಸುಕಿ ತಿರ್ಗ ನೋವಾತು ಅಪ್ಪ. ಮೊದಲೇ ನನಗೆ ವಾಸಿ ಆಗಲ್ಲ.
ಮತ್ತೆ ವಾಸಿ ಆಗಲ್ಲ ಅಂಬೋದೆಲ್ಲ ಗೊತ್ತಿದ್ದು ಕೊಟ್ಟು ಯಾಕೆ ಬರಬೇಕು? ಯಾಕೆ ನಮ್ಮ ಸುದ್ದಿಗೆ ಬರ್ಬೇಕು ಹೇಳು? ಹಾಂ, ಇಂಥವೆಲ್ಲ ಯಾಕೆ ನಾವು ಮಾಡ್ಕೋಬೇಕು? ಬುದ್ಧಿ ಇದ್ದಿದ್ರೆ ನೀವೆಲ್ಲ ಹಿಂಗೆ ಮಾಡ್ಕೊಂತಿರ್ಲಿಲ್ಲ ಚಿಕ್ಕಮ್ಮ. ಬುದ್ಧಿ ಇಲ್ದಲೆ ಹಿಂಗೆ ಮಾಡ್ಕೊಂತಿದ್ರಿ. ಯಾಕೆ ಹೋಗ್ಬೇಕು ನಮ್ಮ ಅಕ್ಕ? ಇನ್ನು ನಮ್ಮ ಅಕ್ಕ ಏನನ್ನ ಮಾತಾಡ್ಸಿದ್ಲೆ? ನಮ್ಮ ಅಕ್ಕ ಏನೋ ನಿನ್ನೇನ ಬೈದ್ಲೆ? ಏನು ಮಾಡಿದ್ಲು? ಸುಮ್ಮ ಸುಮ್ಮನೆ ನಮ್ಮ ಅಕ್ಕನ ಮೇಲೆ ಜಗಳ ಮಾಡಕ್ಕೆ ಬತ್ತಿಯಲ್ಲ ಅಪ್ಪ ಇಲ್ಲದ ನೋಡ್ಕೊಂಡು. ತಣಿ, ನಾವು ಅಪ್ಪಗೆ ಹೇಳ್ತೀನಿ. ಹ್ಞೂ, ನೀನು ನಾಟಕ ಆಡ್ತೀಯ ಅಂತ ಗೊತ್ತು.
ಏನು ನಾಟಕ ಆಡ್ತೀನ ನಾನು? ನಾನು ಯಾವ ನಾಟಕ ನೋಡಲ್ಲ ಏನಿಲ್ಲ ಬಿಡು. ಯಪ್ಪ ಗಾಯ ಯಾರೋ ಸರಿಯಾಗಿ ಸುತ್ತಾ ಇದ್ದಾರೆ. ಸುಕ್ತೀನಿ ನಿನ್ನ ಅಜ್ಜಿ ಯಾವನಿಲ್ಲ. ನನ್ನ ಮಕ್ಳ ಸುದ್ದಿಗೆ ಯಾಕೆ ಬರೋದು ನೀನು ಲಂಬಡಿ? ಯಾಕೆ ಬರೋದು? ಯಾಕೆ ಬರೋದು? ನಿನ್ನ ಅಜ್ಜಿ ತಡಿಯ ಮಾಡ್ತೀನಿ ನಿನಗೆ. ನಾನು ನಾನು ಯಾರು ಅಂತ ಗೊತ್ತಾಗ್ಬೇಕು ನಿನಗೆ. ಕಾಣಿಸ್ಕೊಂತೀನಿ. ಹ್ಞೂ, ಕಾಣಿಸ್ಕೊಂಡಾಗ ಹುಚ್ಚ ವೈಕಬೇಕು. ಹ್ಞೂ, ನಾನು ಕಾಣಿಸ್ಕೊಂಡಾಗ ಅಲ್ಲೇ ಒಂದು ಎರಡು ಮಾಡ್ಕೋಬೇಕು ನೀನು. ನಾನು ಕಾಣಿಸ್ಕೊಂಡಾಗ ನೀನು ನೋಡು ಹೆಂಗಾಗುತ್ತೆ ನಿನಗೆ ಅಂತ ಹೇಳಿ ರೌಡಿ. ಹ್ಞೂ, ಸುತ್ತೀನಿ ತಣಿಯ. ಇನ್ನೂ ಕಾಣ್ದಂಗೆ ಇನ್ನಿನ್ನ ಸುರು ಇನ್ನು ಸುಬ ಮಸ್ತು ಸೀರಸ್ತು ಅಂತ ಸು ಒಂದೊಂದೇ ಒಂದೊಂದೇ ಮಾಡ್ತಾ ಇದ್ದೀನಿ ನಿನಗೆ. ಎಲ್ಲ ಏನೇನು ಮಾಡಿದ್ಯಾ ಅದನ್ನೆಲ್ಲ ಟೇಪ್ ಮಾಡಿಕ್ಕೆ ಇನ್ನೆಲ್ಲ ಮಾಡ್ತೀನಿ, ಯಾವುದು ಬಿಡಲ್ಲ. ನನ್ನ ಮಕ್ಳು ಹೆಂಗೆ ಅನ್ಭವಿಸಿರ ಹಂಗೆ ನಾನು ಒಂದೊಂದೇ ಒಂದೊಂದೇ ನೀನು ಅನ್ಭವಿಸ್ತೀನಿ. ನಾನು ಅನ್ಭವಿಸಂಗೆ ಮಾಡ್ತೀನಿ, ಒಂದೇ ಸತಿ ಅನ್ಭವಿಸಂಗೆ ಮಾಡಲ್ಲ. ಒಂದೊಂದೇ ಒಂದೊಂದೇ ಹಾಕಿದಂಗೆ ಒಂದೊಂದೇ ಹಾಕಿದಂಗೆ ಮಾಡ್ತೀನಿ ಮಾಡ್ತೀನಿ. ನೀನು ಚೆನ್ನಾಗಿ ನೀನು ನರಳಬೇಕು, ಚೆನ್ನಾಗಿ ಗೈ ಅನ್ಬೇಕು ನೀನು. ನೀವು ಒಳ್ಳೆವಲ್ಲ. ನಾನು ತೀಟೆ ಸೊಪ್ಪು ಖಾರದ ಪುಡಿ ಇವೇ ಹಾಕಿರೋದು ಅಂತ ಹೇಳೋಣ ಅಂತ ಬಂದೆ. ಸಿಟ್ಟು ಬಂತು ನನಗೆ. ಹಂಗೇನೆ ಸಿಟ್ಟು ಬಂದಾಗ ಅಲ್ಲಲ್ಲಿ ಕಡಿಯಂಗಾಗುತ್ತೆ, ಒಯ್ಯಂಗಾಗುತ್ತೆ. ಅದಕ್ಕೆ ಯಾಕೆ ಹೋದೆ, ಅಯ್ಯೋ ನಮ್ಮ ಗಾಯನ ನೋವು ಮಾಡಿ ಒಯ್ಯಪ್ಪ, ಕಾಲು ಬೇರೆ ನೋವಾತು. ಅಮ್ಮ ಯಾರೋ ಗಾಯನ ಏನು ವಯಸ್ಸಿರು ನೋಡ್ತಾ ಇರಿ, ನೀನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.